ಮತ್ತೆ ಸ್ಪೋರ್ಟ್ಸ್ ನಡೀತಿದ್ರೆ ಸ್ಪೋರ್ಟ್ಸ್ ಬಗ್ಗೆ ಕೇಳ್ತಾನೆ. ಸ್ಪೋರ್ಟ್ಸ್ ಏನಾದ್ರು ಹೈಲೈಟ್ ಅಲ್ಲಿ ಇದ್ರೆ ಈ ತರ ಸ್ಪೋರ್ಟ್ಸ್ ಬಗ್ಗೆ, ಮತ್ತೆ ಯಾವ್ದಾದ್ರು AI, ಈಗಂತೂ AI technology full.
ಎಲ್ರಿಗೂ ನಮಸ್ಕಾರ. ನಾನು ಸಚಿನ್ ಕಾರ್ಬಾರಿ. ನಾನು ಇವತ್ತು ಹೇಳಕ್ ತಂದಿರೋ ಟಾಪಿಕ್ಕು ಯಾವುದಂದ್ರೆ PSI paper 1 ಅಂತ. PSI paper 1ನಲ್ಲಿ ಬಿಗಿನರ್ಸ್ಗೆ ಸ್ವಲ್ಪ ಬ್ರೀಫ್ ಆಗಿ ಹೇಳ್ಬಿಡ್ತೀನಿ. 50 ಮಾರ್ಕ್ಸ್ ಇರುತ್ತೆ ಪೇಪರ್ 1ಗೆ, 50 ಮಾರ್ಕ್ಸ್. ಅದರಲ್ಲಿ ಎಸ್ಸೆಗೆ 20. ಇದು ವೇರಿ ಆಗುತ್ತೆ. PSI ಸಿವಿಲಲ್ಲಿ 20 ಇರುತ್ತೆ. KSISF, RSI, ESI ಇವಕ್ಕೆ 30 ಇರುತ್ತೆ. ನೆಕ್ಸ್ಟ್ ಟ್ರಾನ್ಸ್ಲೇಷನ್ಗೆ 20 ಇರುತ್ತೆ. Kannada to English, English to Kannada both. Next precis ಇದಕ್ಕೆ 10 ಇರುತ್ತೆ. 20, 10. ಇದು ಪ್ರಿಸೈಸ್ ಐತಲ್ಲ, ಸಿವಿಲ್ಗೆ ಮಾತ್ರ ಇದು. ಸಿವಿಲ್ PSIಗೆ ಮಾತ್ರ ಇರುತ್ತೆ, ಉಳಿದಿದ್ದಕ್ಕೆ ಯಾವುದಕ್ಕೂ ಇರಲ್ಲ. ಓಕೆ, ಇಷ್ಟು ಎಸ್ಸೆ. ಇದಕ್ಕಿಂತ ಮುಂಚೆ ಫಸ್ಟ್ ಪೇಪರ್ದು ಹೇಳ್ಬಿಡ್ತೀನಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಸೆಕೆಂಡ್ ಪೇಪರ್ ಸಂಬಂಧ ತುಂಬಾ ಓದಿರ್ತಾರೆ, ಫಸ್ಟ್ ಪೇಪರ್ಗೆ ಫೋಕಸ್ ಜಾಸ್ತಿ ಮಾಡಿರಲ್ಲ ಕೆಲವೊಬ್ರು ಹೇಳ್ತಿದ್ದೀನಿ. ಅವು ಅಲ್ಲಿ ನಾವು ಫಸ್ಟ್ ಪೇಪರ್ಗೆ ಜಾಸ್ತಿ ಫೋಕಸ್ ಮಾಡಿದ್ರೆ ನಮ್ಗೆ ಸಕ್ಸಸ್ ರೇಟ್ ತುಂಬಾ ಜಾಸ್ತಿ ಇರುತ್ತೆ. ಸೊ 50 ಮಾರ್ಕ್ಸ್ ನಮ್ ಕೈಯಲ್ಲಿದ್ದಂಗೆ ಇದು. ಅದು 150 ಮಾರ್ಕ್ಸ್ ಸಮುದ್ರ ಇದ್ದಂಗೆ, ಅದ್ರಲ್ಲಿ ಯಾವ್ದು ಕೇಳ್ತಾನೋ ಯಾವ್ದಿಲ್ವೋ ಗೊತ್ತಿಲ್ಲ. ಬಟ್ ಈ 50 ಮಾರ್ಕ್ಸ್ ಅಲ್ಲಿ ನಾವು ಲಿಮಿಟೆಡ್ ಸೋರ್ಸ್ ಅಲ್ಲಿ ಇದನ್ನ ಮಾಡ್ಬೋದು. ಸೊ ಅದಕ್ಕಾಗಿ ಫಸ್ಟ್ ಪೇಪರ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿರ್ಬೇಕು. ಇದರಲ್ಲಿ ನೋಡೋದಾದ್ರೆ ಫಸ್ಟ್ ಇವತ್ತು ಎಸ್ಸೆ ನೋಡೋಣ. ಎಸ್ಸೆಗೆ ಹೇಗೆ ಸೋರ್ಸ್ ಹೇಗೆ ಕಲೆಕ್ಟ್ ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟ್ ಪಾಯಿಂಟು, ಮಾರ್ಕೆಟಲ್ಲಿರೋ ಒಂದು ಬುಕ್ ತಗೊಳ್ಳಿ. ಮಾರ್ಕೆಟಲ್ಲಿರೋ ಯಾವುದೇ ಎಸ್ಸೆ ಬುಕ್ ತಗೊಳ್ಳಿ, any essay book it could be. Then current affairs ಅಲ್ಲಿರೋ ಕರೆಂಟ್ ಅಫೇರ್ಸ್ ಯಾವ್ದಂದ್ರೆ ಎಸ್ಸೆ ರಿಲೇಟೆಡ್ಸ್ ಬರ್ತಿರ್ತವೆ, ಎಸ್ಸೆ ರಿಲೇಟೆಡ್ ಕರೆಂಟ್ ಅಫೇರ್ಸ್ ಬರ್ತಿರ್ತವೆ. ಅವನ್ನ ಸಪ್ರೇಟ್ ಬುಕ್, ಒಂದು ಸ್ಪೈರಲ್ ಬೈಂಡಿಂಗ್ ಬುಕ್ ಅಲ್ಲಿ ಅರ್ಧ ಪೇಜ್ ಮಾಡ್ಸೋದು, ಅರ್ಧ page current affairs, essay related current affairs ಅಂತೇಳಿ ಬರ್ಕೊಂಡ್ಬಿಡೋದು. ಅರ್ಧ ಪೇಜಿಂದ ಒಂದು ಬುಕ್ ಮಾಡಬೇಕು. ಫಸ್ಟ್ ಪೇಪರ್ಗೆ ಅಂತಾನೆ ಒಂದು ಬುಕ್ ಸ್ಟ್ರಾಟಜಿ ಹೇಳ್ತಿದ್ದೀನಿ. ಫಸ್ಟ್ ಪೇಪರ್ಗೆ ಅಂತಾನೆ ಒಂದು ಬುಕ್ ಮಾಡೋದು. ಅದರಲ್ಲಿ ಎಸ್ಸೆ ಈ ಸೈಡಿಂದ ಹಾಫ್ ಪೇಜ್ ಮಾಡಿಸಿ ಎಸ್ಸೆ ಬರ್ಕೊಂತು ಎಸ್ಸೆ ರಿಲೇಟೆಡ್ ಕರೆಂಟ್ ಅಫೇರ್ಸ್ ಅಂತೇಳಿ ಯಾವ್ದಾದ್ರು ಈಗ ವುಮೆನ್ ಬಗ್ಗೆ ಕರೆಂಟ್ ಅಫೇರ್ಸ್ ಏನಾದ್ರು ಬಂದ್ರೆ ವುಮೆನ್ ರಿಲೇಟೆಡ್ ಅಂತೇಳಿ ಇಲ್ಲಿ ಬರ್ಕೊಂಡು ಹೋಗೋದು. ಟೆಕ್ನಾಲಜಿ ಬಗ್ಗೆ ಬಂದ್ರೆ ಈಗ ನ್ಯೂಸ್ ಪೇಪರ್ ಅಲ್ಲಿ ಟೆಕ್ನಾಲಜಿ ಬಗ್ಗೆ ಬರ್ಕೊಂಡು ಹೋಗೋದು. ಮತ್ತೆ ಪೊಲೀಸಿಂಗ್ ಬಗ್ಗೆ ಬಂದ್ರೆ ಪೊಲೀಸಿಂಗ್ ಬಗ್ಗೆ, ಮತ್ತೆ ಇಂಟರ್ನ್ಯಾಷನಲ್ ಟ್ರೇಡ್ ಬಗ್ಗೆ, ಇಂಟರ್ನ್ಯಾಷನಲ್ ಕಾನ್ಫ್ಲಿಕ್ಟ್ ಬಗ್ಗೆ, ಹೊರದೇಶದಲ್ಲಿ ಆಗ್ತಿರೋ ಗಂದಲೆ ಯುದ್ಧಗಳು, ಗಲಭೆಗಳು ನಮ್ ನೇಪಾಳದಲ್ಲಿ ಆಗ್ತಿದೆಯಲ್ಲ ಹಂಗೆ ಶ್ರೀಲಂಕಾ ಮಯನ್ಮಾರ್ದಲ್ಲೂ ಆಯ್ತು. ಆತರ ಇರೋದನ್ನ ಹಿಂಗ್ ಬರ್ಕೊಂಡ್ಬಿಡ್ಬೇಕು, ಪಾಯಿಂಟ್ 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 ಹಾಕಿ.
ಪಾಯಿಂಟ್ ಪಾಯಿಂಟ್ ಹಾಕಿ ಬರ್ಕೊಂಡ್ಬಿಡೋದು. ಇದು ನಿಮ್ಗೆ ಕರೆಂಟ್ ಅಫೇರ್ಸ್ಗೂ ಹೆಲ್ಪ್ ಆಗುತ್ತೆ, essay first paper writing, essay writing help ಆಗುತ್ತೆ. ಈ ತರ ಮಾಡ್ಕೋಬೇಕು. ಇದೇ ಬುಕ್ ನ ಹಿಂದ್ಗಡೆಯಿಂದ ಟ್ರಾನ್ಸ್ಲೇಷನ್ ಗೆ ಯೂಸ್ ಮಾಡ್ಬೋದು. ಈ ಬುಕ್ ನ ಒಂದೇ ಬುಕ್, ಫಸ್ಟ್ ಪೇಪರ್ಗೆ ಒಂದ್ ಬುಕ್ ಮಾಡೋದು, ಒಂದ್ ಸೈಡ್ ಇಂದ ಎಸ್ಸೆ ರಿಲೇಟೆಡ್ ಬರ್ಕೊಳೋದು, ಇನ್ನೊಂದ್ ಸೈಡ್ ಇಂದ translate related. Translate related next ಹೇಳ್ತೀನಿ ನಾನು. ಓಕೆ, ಇಷ್ಟ ಆಯ್ತು. Next current affairs essay. Then YouTube ಅಲ್ಲಿ ಕ್ಲಾಸಸ್ ಮಾಡ್ತಾರೆ, ಇಲ್ಲ ನೀವು ಯಾವ್ದಾದ್ರು ಕೋಚಿಂಗ್ ಸೆಂಟರ್ ಹೋಗಿದ್ರೆ ಕೋಚಿಂಗ್ ಅಲ್ಲಿ ಕ್ಲಾಸಸ್ ಅಲ್ಲಿ ಹೇಳ್ತಿರ್ತಾರೆ ನೋಡಿ, ಆ ಎಸ್ಸೆ ಟಾಪಿಕ್ಸ್, ಆ ಎಸ್ಸೆನ ಈ ಮೂರನ್ನು ಕಂಬೈನ್ ಮಾಡಿ, ಈ ಕಾಂಬಿನೇಷನ್ ಆಫ್ ತ್ರೀ ನೀವೇ ಓನ್ ಆಗಿ ಕ್ರಿಯೇಟ್ ಮಾಡಬೇಕು ಎಸ್ಸೆ. ಹೇಗಂತ ಹೇಳ್ತೀನಿ, ಅದನ್ನ ಓನ್ ಆಗಿ ಕ್ರಿಯೇಟ್ ಮಾಡೋದು. ಮಾರ್ಕೆಟ್ ಅಲ್ಲಿರೋ ಬುಕ್ ನ ಅಪ್ರಾಕ್ಸ್ ಒಂದ್ 8ರಿಂದ 10 ಪೇಜ್ ಕೊಟ್ಟಿರ್ತಾನೆ ಅವನು. ಒಂದ್ ಎಸ್ಸೆ ಟಾಪಿಕ್ 8ರಿಂದ 10 ಪೇಜ್ ತಗೊಂಡಿರ್ತಾನೆ. ಅದನ್ನೆಲ್ಲ ನಾವು ನಮ್ದೇ ಓನ್ ನೋಟ್ಸ್ ತಯಾರಿಸೋದಲ್ಲ, ಸ್ವಂತವಾಗಿ ಎಸ್ಸೆ ತಯಾರಿಸೋದಲ್ಲ, ಸಾರಿ, ಅದನ್ನೇ ನೋಡಿ ಎಸ್ಸೆ ತಯಾರಿಸೋದಲ್ಲ. ಅಲ್ಲಿ 8-10 ಪೇಜ್ ಅಂದ್ರೆ ನಮ್ಗೆ 5ರಿಂದ 6 ಪೇಜ್ ಬರೆದ್ರೆ ಸಾಕು. ಜಾಸ್ತಿನೂ ಬರಿಬೋದು, ಬಟ್ ಕಮ್ಮಿ ಬರಿಬಾರ್ದು. 5ರಿಂದ 6 ಪೇಜ್ ಬರೆದ್ರೆ ಸಾಕು. ಇಷ್ಟು ಮಾಡ್ಬೇಕಂದ್ರೆ ಈ ತ್ರೀ ಸೋರ್ಸ್ ಇಂದ ಹೇಗೆ ಕಲೆಕ್ಟ್ ಮಾಡೋದು ಅಂತ ಎಕ್ಸಾಂಪಲ್ ತಗೊಂಡು ಹೇಳ್ತೀನಿ ನಿಮ್ಗೆ. ಫಾರ್ ಎಕ್ಸಾಂಪಲ್, ವುಮೆನ್ ಅನ್ನೋ ಟಾಪಿಕ್ ತಗೊಂಡ್ರೆ ನಾವು ವುಮೆನ್ ಎಂಪವರ್ಮೆಂಟ್ ಅಂತೇಳಿ, ವುಮೆನ್ ಎಂಪವರ್ಮೆಂಟ್ ಅಂತ ಟಾಪಿಕ್ ತಗೊಂಡ್ರೆ ಇದರಲ್ಲಿ ನಾವು ಏನೇನ್ ಬರಿಬಹುದು? Intro, body, conclusion, first point, second, third. ಈ ಪಾರ್ಟ್ ಎಸ್ಸೆದಲ್ಲಿ ಇರಬೇಕು. ಈ ಮೂರು ಪಾರ್ಟ್. ಇದರಲ್ಲಿ ಇಂಟ್ರೋದಲ್ಲಿ ನಾವು ಏನ್ ಬರಿಬಹುದು? ಇಂಟ್ರೋದಲ್ಲಿ ಏನ್ ಬರಿಬೇಕು ಅಂದ್ರೆ, ನಿಮ್ಗೆ ಸಾಧ್ಯವಾದ್ರೆ ಒಂದು ಗಾದೆ ಮಾತು, ಯಾರಾದ್ರೂ ಹೇಳಿರೋ ವಾಕ್ಯ ಆಗ್ಲಿ, ಅದರಿಂದ ಸ್ಟಾರ್ಟ್ ಮಾಡಿ. ಆಗಲ್ವಾ? ಓಕೆ, ಡೈರೆಕ್ಟೇ ಪಾಯಿಂಟ್ ಬಾಡಿಲಿ ಏನ್ ಬರೀತಾರಲ್ಲ ಅದನ್ನೇ ಬ್ರೀಫ್ ಆಗಿ ಎಕ್ಸ್ಪ್ಲೇನ್ ಮಾಡಿ. ಇಂಟ್ರೋನ ಒಂದು 6 to 7 lines ಇಷ್ಟೇ ಸಾಕು, ಇಷ್ಟರಲ್ಲಿ ಬರಿಬೇಕು. ವುಮೆನ್ ಬಗ್ಗೆ ಒಂದು ಗಾದೆ ಮಾತು ಬರಿಬೇಕು ಅನ್ಸಿದ್ರೆ ಗಾದೆ ಮಾತು ಯಾವ್ದು ಹೇಳ್ತೀರಾ? ಅದು ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ, ಮತ್ತೆ ಬೇಟಿ ಬಚಾವ್ ಬೇಟಿ ಪಡಾವ್, ಇಂಥವು ಈ ಟೈಪ್ ಬರಿಬಾರ್ದು ಇವು. ಯಾಕಂದ್ರೆ ರೆಗ್ಯುಲರ್ ಆಗುತ್ತೆ ಇವು. ಬರೆಯೋ 100 ಜನರಲ್ಲಿ ಒಂದ್ 70-80 ಜನ ಇದನ್ನೇ ಬರ್ತಿರ್ತಾರೆ. ಎಕ್ಸಾಮಿನರ್ಗೆ ಹೆಕ್ಟಿಕ್ ಆಗುತ್ತೆ ಅದನ್ನೇ ನೋಡಿ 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 ನೋಡಿ. ಸೊ ನೀವು ಯೂನಿಕ್ ಆಗಿ ಬರಕ್ ಟ್ರೈ ಮಾಡ್ಬೇಕು. Unique, try to be unique in the herd ಅಂತೀನಿ ನಾನು ಯಾವಾಗ್ಲೂ. ಯಾರಾದ್ರೂ ಸಿಕ್ಕರು try to be unique in the herd. ಒಂದ್ ಗುಂಪಲ್ಲಿ ನಾವು ಯುನಿಕ್ ಆಗಿ ಕಾಣ್ಬೇಕಂದ್ರೆ ಯುನಿಕ್ ಆಗಿ ಇರಬೇಕು. ಸೊ ಈ women empowerment, women related topics ಬಂದ್ರೆ ನಾನು ಏನ್ ಪ್ರಿಪೇರ್ ಮಾಡಿದ್ದೆ ಅಂದ್ರೆ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅಂತೇಳಿ ನಾನು ವುಮೆನ್ ರಿಲೇಟೆಡ್ ಯಾವ್ದೇ ಬಂದ್ರು ಇದನ್ನ ಬರಿತಿದ್ದೆ. ಈ ಕೋಟ್ನ ಇಲ್ಲ ಮಿಡ್ಲಲ್ಲಿ ಇಲ್ಲ ಸ್ಟಾರ್ಟಿಂಗ್ ಅಲ್ಲಿ ಇದನ್ನ ಆಡ್ ಮಾಡ್ತಿದ್ದೆ. ಇದು ಯುನಿಕ್ ಆಗಿರುತ್ತಲ್ಲ, ಎಕ್ಸಾಮಿನರ್ಗೆ ಓ ತುಂಬಾ ಚೆನ್ನಾಗಿ ಬರ್ದಿದ್ದಾನಪ್ಪ ಹುಡುಗ, ಏನೋ ಯುನಿಕ್ ಆಗಿ ಟ್ರೈ ಮಾಡಿದಾನೆ ಅಂತ ಪಾಸಿಟಿವ್ ಮೈಂಡ್ ಸೆಟ್ ಬಿಲ್ಡ್ ಆಗುತ್ತೆ ನಿಮ್ಮ ಮೇಲೆ. ಪಾಸಿಟಿವ್ ವೇ ಅಲ್ಲಿ ನಿಮ್ಮ ಎಕ್ಸಾಮ್ ನ ಪೇಪರ್ನ ಎವ್ಯಾಲ್ಯೂಯೇಟ್ ಮಾಡಕ್ ಟ್ರೈ ಮಾಡ್ತಾರೆ. ಸೊ ಈ ತರ ಪ್ರಾಕ್ಟೀಸ್ ಮಾಡ್ಬೇಕು ನಾವು. ಇಂಟ್ರೊಡಕ್ಷನ್ ಅಲ್ಲಿ ಈ ತರ ಬರ್ದು, ಮತ್ತ ಆ ತರ ಒಂದು ಇದು ಕೋಟ್ ಬರ್ದ್ರಲ್ಲ, ಕೋಟ್ ಕೆಳಗೆ ಅದಕ್ಕೆ ಕನೆಕ್ಟಿಂಗ್ ಆಗಿ ಇಂಟ್ರೊಡಕ್ಷನ್ ಅನ್ನ ಒಂದ್ 6 to 7 lines ಬರ್ದ್ರೆ ಮುಗೀತು. ಇದು ಇಂಟ್ರೊಡಕ್ಷನ್. ನೆಕ್ಸ್ಟ್ ಬಾಡಿಲಿ ಏನ್ ಬರಿಬೇಕಂದ್ರೆ, first background first point. Background ಆದ್ಮೇಲೆ next present scenario. Present scenario ಅಂದ್ರೆ ಪ್ರಸ್ತುತತೆ. Third one pros and cons. Pros and cons. Pros and cons ಅಂದ್ರೆ ಅನುಕೂಲತೆಗಳು, ಅನಾನುಕೂಲತೆಗಳು. Next way forward ಅಥವಾ ವೇ ಫಾರ್ವರ್ಡ್ ಅಥವಾ ಕ್ರಮಗಳು ಅಂತೀವಿ ನಾವು. ವೇ ಫಾರ್ವರ್ಡ್ ಅಥವಾ ಕ್ರಮಗಳು. ಬಾಡಿಲಿ ಇಷ್ಟೆಲ್ಲ ಟಾಪಿಕ್ ಇರ್ಬೇಕು, ಇಷ್ಟೆಲ್ಲ. ಇದು ಈ ತರ ಬರಿಬೇಕು ಇನ್ the sense, ಈ ತರ ಹೆಡ್ಲೈನ್ ಆಗಿ ಬ್ಯಾಕ್ ಗ್ರೌಂಡ್ ಆಗಿ ಬರೆಯೋದು ಆ ತರ ಬರೆಯೋದಲ್ಲ. ನಾವು ತಗೊಂಡಿರೋ ಎಕ್ಸಾಂಪಲ್ ವುಮೆನ್ ಎಂಪವರ್ಮೆಂಟ್ ಟಾಪಿಕ್ ನೇ ತಗೊಂಡಿರೋ ಎಕ್ಸಾಂಪಲ್ ನ ನೋಡಿ ಹೇಗ್ ಬರಿಬೋದು ಅಂದ್ರೆ, ಬ್ಯಾಕ್ ಗ್ರೌಂಡ್ ಇದು 6 to 7 lines ಆಯ್ತು. ಓಕೆ, 6 to 7 lines ಆಯ್ತಲ್ಲ ಇದು. Then back ground start ಮಾಡ್ಬೇಕು. ಹೆಣ್ಮಕ್ಳ ಬಗ್ಗೆ ಏನ್ ಬ್ಯಾಕ್ ಗ್ರೌಂಡ್ ಬರಿಬೋದು ನಾವು? ಲೈಕ್ ಪ್ರಾಚೀನ ಕಾಲದಿಂದಾನು ತರಬೇಕು. ಹೌದು, ಪ್ರಾಚೀನ ಕಾಲದಿಂದಾನು ಹೆಣ್ಮಕ್ಳ ಸಿಚುವೇಶನ್ ಹೆಂಗಿತ್ತು, ಈಗ ಹೆಂಗಿದೆ, ಇಲ್ಲಿಂದ ಕನೆಕ್ಟ್ ಮಾಡಿ ಇಲ್ಲಿ ಪ್ರೆಸೆಂಟ್ ಸಿನಾರಿಯೋ ತನಕ ತರಬೇಕು ನಾವು. ಕನೆಕ್ಟಿಂಗ್ ಪಾಯಿಂಟ್ ಇರ್ಬೇಕು ಇಲ್ಲಿ ಎರಡಕ್ಕೂ, ಇದೇ ಬೇರೆ ಇದೇ ಬೇರೆ ಇರಬಾರ್ದು. ಪ್ರಾಚೀನತೆಯಿಂದ ತಂದು ಪ್ರೆಸೆಂಟ್ ಸಿನಾರಿಯೋ ತನಕ ಕನೆಕ್ಟ್ ಮಾಡೋ ತರ ಬರಿಬೇಕು. ಆ ತರ ಬರೆದ್ರೆ ಮಾತ್ರ ಮಾರ್ಕ್ಸ್ ಕೊಡ್ತಾನೆ. ಪ್ರಾಚೀನದಲ್ಲಿ ಏನ್ ಬರಿಬೋದು? ಪ್ರಾಚೀನ ಕಾಲದಲ್ಲಿ ಮಹಾನ್ ವಿದ್ವಾಂಸರಿದ್ದರು, ಅವರು ಹೆಣ್ಮಕ್ಳಲ್ಲಿ ಮೈತ್ರಿ, ಗಾರ್ಗಿ, ಮತ್ತೆ ಬೇರೆ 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 ತರ ಇದಾರಲ್ಲ, ಅವ್ರ ಹೆಸರು ಬರ್ದು ನೆಕ್ಸ್ಟ್ ಮೈತ್ರಿ ಗಾರ್ಗಿ ಬರ್ದು ನೆಕ್ಸ್ಟ್ ಪ್ರೆಸೆಂಟ್ ಸಿನಾರಿಯೋ. ಅಲ್ಲಿಂದ ಗುಪ್ತರ ಕಾಲ ಆಗ್ಲಿ, then British time ಅಲ್ಲಿ ಆಗ್ಲಿ, then freedom struggle ಅಲ್ಲಿ ಆಗ್ಲಿ, then 20 years before, 10 years before, ಅದೆಲ್ಲ ಬ್ರೀಫ್ ಆಗಿ ಒಂದ್ 6 to 7 lines ಅಲ್ಲಿ ಬರ್ದು ನೆಕ್ಸ್ಟ್ ಪ್ರೆಸೆಂಟ್ ಸಿನಾರಿಯೋ ಕನೆಕ್ಟ್ ಮಾಡ್ಬೇಕು. ಅದನ್ನ ಪ್ರೆಸೆಂಟ್ ಸಿನಾರಿಯೋ ಹೇಗೆ ಕನೆಕ್ಟ್ ಮಾಡ್ಬೇಕಂದ್ರೆ, ಪ್ರಾಚೀನ ಕಾಲದಲ್ಲಿ ಈ ತರ ವಿದ್ವಾಂಸರಿದ್ರು, ಮಿಡ್ಲಲ್ಲಿ ಅವ್ರ ಮೇಲೆ ಶೋಷಣೆ ಮತ್ತು ದಬ್ಬಾಳಿಕೆ ನಡೀತು. ಆದ್ರೂ ಪ್ರಸ್ತುತತೆಯಲ್ಲಿ ರಾಷ್ಟ್ರಪತಿಯವರು ಮಹಿಳೆಯರಿದ್ದಾರೆ, ರಾಷ್ಟ್ರಪತಿಯವರು ಮಹಿಳೆಯರಿದ್ದಾರಲ್ಲ, ಆ ಪಾಯಿಂಟ್ ನ ಹೈಲೈಟ್ ಮಾಡ್ಬೇಕು ನಾವು. ಈ ಪಾಯಿಂಟ್ ನ ಹೈಲೈಟ್ ಮಾಡಿದ್ರೆ ಸ್ವಲ್ಪ ಅಟ್ರಾಕ್ಟಿವ್ ಅನ್ಸುತ್ತೆ ಅದು. ಓ, ಕನೆಕ್ಟ್ ಮಾಡಿದಾನಪ್ಪ, ಕನೆಕ್ಟಿಂಗ್ ಇರ್ಬೇಕು ಯಾವತ್ತು. ಕನೆಕ್ಟಿಂಗ್ ಇದ್ರೆ ಮಾತ್ರ ಮಾರ್ಕ್ಸ್ ಕೊಡೋದು ಅವನು. ಇಲ್ಲ ಇದು ಒಂದೇ ಬೇರೆ ಇದು ಒಂದೇ ಬೇರೆ ಅಂದ್ರೆ ಆಗಲ್ಲ.
ಸೊ ಬ್ಯಾಕ್ ಗ್ರೌಂಡ್ ಪ್ರಾಚೀನತೆಯಿಂದ ಪ್ರೆಸೆಂಟ್ ಸಿನಾರಿಯೋ. ಇದು ಪ್ರೆಸೆಂಟ್ ಅಲ್ಲಿ ಯಾರಾದ್ರೂ ಸ್ಪೇಸ್ ಹೋಗಿದ್ರೆ, ಯಾರಾದ್ರೂ ಲೇಡೀಸ್ ಏನೋ ಒಂದ್ ಸಾಧನೆ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ದ್ರೌಪದಿ ಮುರ್ಮು ಅವರು ನಮ್ಮ ರಾಷ್ಟ್ರಪತಿ, ಮಹಿಳಾ ರಾಷ್ಟ್ರಪತಿ, ಎರಡನೇ ಮಹಿಳಾ ರಾಷ್ಟ್ರಪತಿ. ಇದನ್ನ ಪ್ರೆಸೆಂಟ್ ಸಿನಾರಿಯೋ ಈ ತರ ಕನೆಕ್ಟ್ ಮಾಡ್ಬಿಡಬೇಕು. Next pros and cons. Pros and cons, ಈ ಮಹಿಳೆ ಅನ್ನೋ ಟಾಪಿಕ್ ಅಲ್ಲಿ ಪ್ರೋಸ್ ಅಂಡ್ ಕಾನ್ಸ್ ಬರಲ್ಲ, ಬಟ್ ವುಮೆನ್ ಎಂಪವರ್ಮೆಂಟ್ ಅಲ್ಲಿ ಪ್ರೋಸ್ ಅಂಡ್ ಕಾನ್ಸ್ ಬರುತ್ತೆ. ವುಮೆನ್ ಎಂಪವರ್ಮೆಂಟ್ ಇಂದ ಆಗೋ ಪ್ರೋಸ್ ಯಾವ್ದು ಕಾನ್ಸ್ ಬರಲ್ಲ, ಅದರಲ್ಲಿ ಅನಾನುಕೂಲತೆ ಯಾವ್ದು ಆಗಲ್ಲ ಎಂಪವರ್ಮೆಂಟ್ ಮಾಡೋದ್ರಿಂದ. ಇದ್ರಲ್ಲಿ ಪ್ರೋಸ್ ಬರಿಬಹುದು. ಪ್ರೋಸ್ ಅಷ್ಟೇ, ಅನುಕೂಲತೆಗಳು ಅನ್ನೋ ಟಾಪಿಕ್ ನೋಡ್ಬೇಕು. ಪ್ರೋಸ್ ಅಂಡ್ ಕಾನ್ಸ್ ಎರಡು ಬರ್ತಾವ, ಎರಡು ಬರಿಬೇಕು. ಇದರಲ್ಲಿ ವುಮೆನ್ ಎಂಪವರ್ಮೆಂಟ್ ಅಲ್ಲಿ ಅನುಕೂಲತೆಗಳು ಹೆಚ್ಚಾನೆಚ್ಚಿರುತ್ತದೆ, ಅದರಲ್ಲಿ ಅನೇಕ ಅನಾನುಕೂಲತೆಗಳು ಇರಲ್ಲ. ಸೊ ಈ ಟಾಪಿಕ್ಗೆ ಪ್ರೋಸ್ ಬರಿಬೇಕು. ನೆಕ್ಸ್ಟ್ ಇದ್ರಲ್ಲಿ ಕಾನ್ಸ್ ಬರಲ್ಲ. ನೆಕ್ಸ್ಟ್ ಪ್ರೋಸ್ ಯಾವ್ದಾವ್ದು ಆಗುತ್ತೆ ಅಂತ ನೀವು ಓದಿದ್ರೆ ಗೊತ್ತಾಗುತ್ತೆ. Next way forward. Way forward ಅಂದ್ರೆ ಮುಂದಿನ ಕ್ರಮಗಳು ಅನ್ಬೋದು, ಅಥವಾ ಇದು ಸರ್ಕಾರ ತಗೊಂಡಿರೋ ಕ್ರಮಗಳಾಗಿರ್ಬೋದು, ಯಾವುದೇ ಸ್ಕೀಮ್ ಆಗಿರ್ಬೋದು, ಮತ್ತೆ ಯಾವ್ದಾದ್ರು ಒಂದು ಅಪರ್ಚುನಿಟೀಸ್ ಆಗಿರ್ಬೋದು ಹೆಣ್ಮಕ್ಳಿಗೆ, ಅನುಕೂಲತೆಗಳು, ಒಟ್ಟ ಅನುಕೂಲತೆಗಳು ಬರೆದು ಕ್ರಮಗಳು, ವೇ ಫಾರ್ವರ್ಡ್ ಅನ್ನ ಬರಿಬೇಕು. ಸೊ ಇಷ್ಟ ಆಯ್ತು. ಬಾಡಿ ಲಿಸ್ಟ್ ಬರೆದ್ರೆ ಸಾಕು. ಇವೆಲ್ಲ ಕೂಡಿ ಒಂದ್ 4 ಪೇಜ್ ತನ ಆಗ್ಬೇಕು ನಿಮ್ಗೆ, 4ರಿಂದ 5 ಪೇಜ್ ತನ ಆಗ್ಬೇಕು ಇವೆಲ್ಲ ಕೂಡಿ ನಿಮ್ಗೆ. ಇವೆಲ್ಲ ಕೂಡಿ ಇದ್ರಲ್ಲಿ ಏನ್ ಬರೀಕ್ ಹೋಗ್ತಿರಲ್ಲ, ಮತ್ತೆ ಡೇಟಾ ಇದ್ರೆ ಡೇಟಾ ಹಾಕ್ಬೇಕು, ನಂಬರ್ಸ್, ಅಂಕಿ-ಅಂಶಗಳು, ಹೆಣ್ಮಕ್ಳ ಸಾಕ್ಷರತೆ, ಹೆಣ್ಮಕ್ಳ ಫರ್ಟಿಲಿಟಿ ರೇಟ್ ಆವಾಗ ಹೆಂಗಿತ್ತು, ಇವಾಗ ಹೆಂಗಿದೆ, ಮತ್ತೆ ಎಕನಾಮಿಕ್ ಸರ್ವೆಲಿ ತುಂಬಾ ಚೆನ್ನಾಗಿ ಕೊಟ್ಟಿರ್ತಾನೆ ಹೆಣ್ಮಕ್ಳ ಸಿಚುವೇಶನ್ ಆಗ್ಲಿ, ಬರ್ತ್ ರೇಟ್ ಆಗ್ಲಿ, ಡೆತ್ ರೇಟ್ ಆಗ್ಲಿ, ಮೊರ್ಟಾಲಿಟಿ ರೇಟ್ ಆಗ್ಲಿ, ಇದೆಲ್ಲ ಕೊಟ್ಟಿರ್ತಾನೆ. ಅದನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ಡೇಟಾ ಎಲ್ಲ ಕಲೆಕ್ಟ್ ಮಾಡಿರ್ಬೇಕು. ಡೇಟಾ ಎಲ್ಲ ಕಲೆಕ್ಟ್ ಮಾಡಿ ಡೇಟಾ ಎಲ್ಲ ಇದ್ರಲ್ಲಿ ಆಡ್ ಮಾಡ್ಬೇಕು. ಎಲ್ಲಂದ್ರೆ ಪ್ರೆಸೆಂಟ್ ಸಿನಾರಿಯೋದಲ್ಲಾಗ್ಲಿ, ಪ್ರೋಸ್ ಅಲ್ಲಾಗ್ಲಿ, ಇದ್ರಲ್ಲೆಲ್ಲ ಕನೆಕ್ಟ್ ಮಾಡ್ಬೇಕು ಡೇಟಾ ಎಲ್ಲ. ನೆಕ್ಸ್ಟ್ ಏನ್ ಮಾಡ್ಬೋದು ಅಂದ್ರೆ, ಯಾ, then conclusion. ಇದೆಲ್ಲ ಬರ್ದಿರ್ತಾರಲ್ಲ, ಇದನ್ನೇ ಬ್ರೀಫ್ ಆಗಿ ಇಂಟ್ರೊಡಕ್ಷನ್ 6ರಿಂದ 7 ಲೈನ್ ಮಾಡ್ಬೇಕು ಇಷ್ಟು. ಮತ್ತೆ ಕನ್ಕ್ಲೂಷನ್ ಬರೋಣ ಈಗ. ಕನ್ಕ್ಲೂಷನ್ ನನ್ನ ಪ್ರಕಾರ conclusion is nothing but your opinion ಅನ್ಬೋದು. Your opinion. ಇಷ್ಟೆಲ್ಲ ಹೇಳಿದ್ಮೇಲೆ ಯಾವ ಯಾವ ತರ ಈಗ ಪ್ರೆಸೆಂಟ್ ಇದೆ, ಏನ್ ಮುಂದೆ ಮಾಡ್ಬೋದು ಅನ್ನೋದನ್ನ ನೀವೇ ಒಂದು 7ರಿಂದ 8 ಲೈನ್ ಅಲ್ಲಿ ಬ್ರೀಫ್ ಆಗಿ ಹೇಳಿ, ಈ ತರ ಬೇಗನೆ ಆಗಲೆಂದು ಆಶಿಸೋಣ, ಮತ್ತೆ ಈ ತರ ಪಾಸಿಟಿವ್ ಆಗಿ ಎಂಡ್ ಮಾಡ್ಬೇಕು. ಯಾವುದೇ ಪಾಸಿಟಿವ್ ನೋಟ್ ಅಲ್ಲಿ ನಿಮ್ಮ ಎಸ್ಸೆ ಎಂಡ್ ಆದ್ರೆ ಪಾಸಿಟಿವ್ ವೇ ಹೋಗುತ್ತೆ ಎಕ್ಸಾಮಿನರ್ಗೆ. ಪಾಸಿಟಿವ್ ವೇ ಅಲ್ಲಿ ಓ ಚೆನ್ನಾಗಿ ಬರ್ದಿದ್ದಾನಪ್ಪ ಅಂತ ಪಾಸಿಟಿವ್ ಮೈಂಡ್ ಸೆಟ್ ಬಿಲ್ಡ್ ಆಗುತ್ತೆ ನಿಮ್ಮ ಮೇಲೆ. ಅದಕ್ಕಾಗಿ ಈ ತರ ಪಾಸಿಟಿವ್ ನೋಟ್ ಇಂದ ಎಂಡ್ ಮಾಡಿ. ಮತ್ತೆ ಇದ್ರಲ್ಲಿ ಯಾರಾದ್ರೂ ಏನಂತಾರಪ್ಪ, ಇಂಗ್ಲಿಷ್ ವರ್ಡ್ ಬಳಸ್ಬೋದಾ? ಬಳಸ್ಬೋದು. ಈಗ WHO ಅಂತ ಇದೆ, ಒಂದ್ ಸಲ ಬಳಸ್ಬೋದು, ಒಂದ್ಸಲ ಬಳಸ್ಬೋದು, ಮತ್ತೆ ಹಗಲೇ ಮಗಲೇ ಅದೇ ಆಗ್ಬಾರ್ದು. ಇದನ್ನ ಡಬ್ಲ್ಯೂ ಮತ್ತೆ ಇನ್ನೊಂದು, ಈಗ WHO ಅಂತ ಇರುತ್ತಲ್ಲ, ಇದನ್ನ ಎಕ್ಸ್ಪ್ಲೇನ್ ಮಾಡ್ಬೇಕು ಬ್ರಾಕೆಟ್ ಅಲ್ಲಿ. ಬ್ರಾಕೆಟ್ ಅಲ್ಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತೇಳಿ ಎಕ್ಸ್ಪ್ಲೇನ್ ಮಾಡ್ಬೇಕು ಬ್ರಾಕೆಟ್ ಅಲ್ಲಿ ಈ WHO ಇರೋದನ್ನ. ನೆಕ್ಸ್ಟ್ ಏನ್ ಮಾಡ್ಬೋದು ಅಂದ್ರೆ, ಎಸ್, ಎಸ್ಸೆದಲ್ಲಿ ಈ ತರ ಮಾಡ್ಬೇಕು. ಮತ್ತೆ ಏನಾದ್ರೂ ಡೌಟ್ಸ್ ಇದ್ರೆ ಕೇಳಿ. ಇದು ಹೇಗ್ ಬರೆಯೋದು ಎಸ್ಸೆ ಅಂತ, ಇದು ಎಸ್ಸೆ ಹೇಗ್ ಬರೆಯೋದು ಅಂತ ಹೇಳಿದೆ. ಮತ್ತೆ ಇದಕ್ಕಿಂತ ಮುಂಚೆ ಸೋರ್ಸ್ ನ ಎಲ್ಲಿ ಕಲೆಕ್ಟ್ ಮಾಡ್ಬೇಕು ಅಂತ ಹೇಳಿದೆ. Then next first ಹೇಳಿದ್ನಲ್ಲ, ಸೋರ್ಸ್ ನ ಎಲ್ಲಿ ಕಲೆಕ್ಟ್ ಮಾಡ್ಬೇಕು ಅದೆಲ್ಲ ಸೋರ್ಸ್ ಸೇರಿಸಿ ಇದೇ ವುಮೆನ್ ಎಂಪವರ್ಮೆಂಟ್ ಎಕ್ಸಾಂಪಲ್ ತಗೊಂಡು ಹೇಳ್ತೀನಿ ನೋಡಿ. ವುಮೆನ್ ಎಂಪವರ್ಮೆಂಟ್ ಅನ್ನೋ ಎಕ್ಸಾಂಪಲ್ ತಗೊಂಡು ಹೇಳ್ತೀನಿ ನೋಡಿ. ಸೋರ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ಮೇಲೆ ಈ ಓಕೆ ಫೈನ್. ಇದು ಅರೇಂಜ್ಮೆಂಟ್ಸ್ ಎಲ್ಲ ಕರೆಕ್ಟ್ ಇಲ್ಲ, ಸುಮ್ಮನೆ ಮನೆಯಲ್ಲಿ ಏನ್ ಸಿಗುತ್ತೋ ಅದರಿಂದ ಆದಷ್ಟು ಟ್ರೈ ಮಾಡಿ ಮಾಡ್ತಿದ್ದೀನಿ. Because ನಂದು ಡ್ಯೂಟಿ ಜಾಯ್ನಿಂಗ್ ಇದೆ. ಸೊ ಆದಷ್ಟು ಏನ್ ಸಿಗುತ್ತೋ ಫೆಸಿಲಿಟಿ ಸ್ವಲ್ಪ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ. ಕನ್ವೆ ಮಾಡಕ್ ಟ್ರೈ ಮಾಡ್ತಿದ್ದೀನಿ. ಇದನ್ನೆಲ್ಲ ಮಾಡ್ತಿರೋದಕ್ಕೆ ಉದ್ದೇಶ ಒಂದೇ, ನನ್ಗೇನ್ ಅರ್ನ್ ಮಾಡ್ಬೇಕು, ಯೂಟ್ಯೂಬ್ ಅಲ್ಲಿ ಸಾಧನೆ ಮಾಡ್ಬೇಕಂತೇನಿಲ್ಲ. ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಅವರಿಗೆಲ್ಲ ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಕ್ಕಾಗಲ್ಲ. ವಿಡಿಯೋ ಲಿಂಕ್ ಶೇರ್ ಮಾಡ್ಬಿಡೋದು ಅಷ್ಟೇ, ಅವಾಗ ಅವರೇ ನೋಡ್ಕೊಂಡ್ಬಿಡ್ತಾರಲ್ಲ. ಫೈನ್, ಟಾಪಿಕ್ ಡೈವರ್ಟ್ ಆಗೋದು ಬೇಡ, ನೆಕ್ಸ್ಟ್ ಬರೋಣ. ಏನೋ ಹೇಳ್ತಿದ್ನಲ್ಲ, ನೋಟ್ಸ್ ನ ಹೆಂಗೆ ಪ್ರಿಪೇರ್ ಮಾಡೋದು. ವುಮೆನ್ ಎಂಪವರ್ಮೆಂಟ್ ಅನ್ನೋ ಟಾಪಿಕ್ನೇ ತಗೊಳ್ಳೋಣ. ಫಾರ್ ಎಕ್ಸಾಂಪಲ್, ಯಾವುದೇ ವುಮೆನ್ ಹೆಸರೇ ಬಂದ್ರು 1ರಿಂದ 2 ಕೋಟ್ನ ನೆನ್ಪಿಟ್ಕೊಬೇಕು. ಆದ್ರೆ ನೆನ್ಪಿಟ್ಕೊಳ್ಳಿ, ಇಲ್ಲಾಂದ್ರೆ ಪರವಾಗಿಲ್ಲ, ಕೋಟ್ ಬರಿಬೇಕಂತಾನೇನಿಲ್ಲ. ಫಸ್ಟ್ ಪಾಯಿಂಟ್ ಏನಂದ್ರೆ, ಮಾರ್ಕೆಟ್ ಅಲ್ಲಿರೋ ಬುಕ್ ಇತ್ತಲ್ಲ, ಮಾರ್ಕೆಟ್ ಅಲ್ಲಿರೋ book plus current affairs plus ನೀವು ಸಪ್ರೇಟ್ ಆಗಿ ಕ್ರಾಶ್ ಕೋರ್ಸ್ ಮಾಡಿದ್ರೆ, ಕ್ಲಾಸ್ ನೋಟ್ಸ್ ಇದ್ರೆ, ಇಲ್ಲ ಯೂಟ್ಯೂಬ್ ಅಲ್ಲಿ ಯಾವ್ದಾದ್ರು ನೋಡಿದ್ರೆ ಅದು ಒಂದು ಸೋರ್ಸ್, ಅದು ಒಂದು ಸೋರ್ಸ್ ಆ್ಯಡ್ ಮಾಡ್ಕೊಂಡು ಈ ಮೂರು ಆ್ಯಡ್ ಮಾಡ್ಕೊಂಡು ಒಂದು ಪೇಜ್ ಇರುತ್ತೆ. ನೀವು ಈ ಮೂರು ಆ್ಯಡ್ ಮಾಡ್ಕೊಂಡು 6-7 ಪೇಜ್ ನಿಮ್ದೇ ಎಸ್ಸೆ ತಯಾರಿಸ್ಬಿಡೋದಲ್ಲ. ಇದು ತಯಾರಿಸ್ಬಿಟ್ರೆ ನಿಮಗೆ ಎಕ್ಸಾಮ್ ಟೈಮಲ್ಲಿ ನೆನಪಾಗಲ್ಲ, ಆ 6-7 ಪೇಜ್ ನೆನಪಾಗಲ್ಲ. ಸೊ ನಾವು ಪಾಯಿಂಟ್ ಅನ್ನ ಮಾತ್ರ ನೆನಪಿಟ್ಕೋಬೇಕು. ಇದ್ರಲ್ಲಿ ಹೇಗಂದ್ರೆ ಒಂದ್ ಕೋಟ್ ನೆನಪಿಡ್ತೀರಾ, ಅದರಲ್ಲಿ ಒಂದ್ ಎರಡ್ ಮೂರ್ ಡೇಟಾ, ಎರಡ್ ಮೂರ್ ಡೇಟಾ, ಎರಡ್ ಮೂರ್ ಡೇಟಾ ಈ ತರ ಬರೆಯೋದು. ನೆಕ್ಸ್ಟ್ ಬಾಡಿಲಿ ಏನ್ ಬರೀಬೇಕಂದ್ರೆ ಬ್ಯಾಕ್ ಗ್ರೌಂಡ್ ಇಂದ ಸ್ಟಾರ್ಟ್ ಮಾಡೋಣ. ಬ್ಯಾಕ್ ಗ್ರೌಂಡ್ ಇದೇ ಎಕ್ಸಾಂಪಲ್ ತಗೊಂಡ್ರೆ ಬ್ಯಾಕ್ ಗ್ರೌಂಡ್ ಇಂದ ಏನ್ ಮಾಡ್ಬೇಕಂದ್ರೆ ಇದರಲ್ಲಿ ಯಾರಪ್ಪ, ಗಾರ್ಗಿ ಮೈತ್ರೇಯಿ ಅಷ್ಟೇ ಬರ್ದ್ಬಿಡೋದು. ಗಾರ್ಗಿ ಮೈತ್ರೇಯಿ ಅಷ್ಟೇ ಬರ್ದ್ಬಿಡೋದು. ಇಷ್ಟು ಬಂದ್ರೆ ಗಾರ್ಗಿ ಮೈತ್ರೇಯಿ ಅನ್ನೋದು ಒಂದೇ ಎರಡೇ ವರ್ಡ್ ನ 2ರಿಂದ 3 ಸೆಂಟೆನ್ಸ್ ಎಕ್ಸ್ಪ್ಲೇನ್ ಮಾಡ್ಬೋದು ನಾವು. 2ರಿಂದ 3 ಸೆಂಟೆನ್ಸ್ ಎಕ್ಸ್ಪ್ಲೇನ್ ಮಾಡ್ಬೋದು ಈ ತರ. ನೆಕ್ಸ್ಟ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಮತ್ತೆ ಈ ತರ ರಿಲೇಟೆಡ್ ಈ ತರ ಬರ್ಕೊಂಡ್ಬಿಡೋದು. Next present scenario. For example Murmu, Draupadi Murmu ಅವರು, ಮುರ್ಮು ಅಥವಾ ದ್ರೌಪದಿ ಮುರ್ಮು ಅಂತ ಬರ್ದ್ರೆ ಸಾಕು, ಇಷ್ಟೇ ಬರ್ದ್ರೆ ಸಾಕು. ಇದನ್ನ ಒಂದ್ 2-3 ಲೈನ್ ಎಕ್ಸ್ಪ್ಲೇನ್ ಮಾಡ್ಬೋದಲ್ಲ, ಮಾಡ್ಬೋದು. ಈ ತರ ಏನೋ ಒಂದ್ ಹೆಸರು, ಯಾವ್ದಾದ್ರು ರೀಸೆಂಟ್ ಆಗಿ ಸಾಧನೆ ಮಾಡಿರೋರು, ಹೆಣ್ಮಕ್ಳು ಅಚೀವ್ ಮಾಡಿರೋರು, ಈ ತರ ಪ್ರತಿಭಾ ಪಾಟೀಲ್ ಆಗ್ಲಿ, ಅವರು ನಾವು ಪ್ರಥಮ ಮಹಿಳಾ ಪ್ರಧಾನಿ ಅವರು, ಈ ತರ ಒಂದೊಂದ್ ಹೆಸರನ್ನ ಬರ್ಕೊಂಡ್ಬಿಡೋದು ಒಂದ್ ಪೇಜ್ ಅಲ್ಲಿ. ಈ ತರ 3-4 ಲೈನ್ ಎಕ್ಸ್ಪ್ಲೇನ್ ಮಾಡ್ಬೋದು. ಪ್ರೋಸ್ ಅಲ್ಲಿ, ಪ್ರೋಸ್ ಅಂಡ್ ಕಾನ್ಸ್ ಅಲ್ಲಿ ಒಂದೊಂದೇ ವರ್ಡ್, ಒಂದೊಂದೇ ವರ್ಡ್, ಒಂದೊಂದೇ ವರ್ಡ್ ಬರ್ಕೊಂತ ಹೋಗ್ಬೇಕು. ಈ ತರ ಮಾಡ್ಕೊಳ್ಳೋದ್ರಿಂದ ಕೀ ಪಾಯಿಂಟ್ಸ್ ಅಂತೀವಿ ನಾವು. ಕೀ ಪಾಯಿಂಟ್ಸ್ ನ ಈ ತರ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಕ್ಸಾಮ್ ಟೈಮ್ ಅಲ್ಲಿ ಒಂದ್ ಪೇಜ್ನೇ ರಿವಿಷನ್ ಮಾಡಿದ್ರೆ ಸಾಕು. ಎಕ್ಸಾಮ್ ಟೈಮ್ ಅಲ್ಲಿ ಒಂದ್ ಪೇಜ್ನೇ ಓದ್ಕೊಂಡ್ರೆ ಸಾಕು, ನಾವು 6ರಿಂದ 7 ಪೇಜ್ ಬರಿಬಹುದು ಪ್ರಾಕ್ಟೀಸ್ ಮಾಡಿದ್ರೆ. Without practice you can't do anything, okay? ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕು, ಈ ತರ ಪ್ರಿಪೇರ್ ಮಾಡಬೇಕು ಎಸ್ಸೆನ. ನಿಮ್ದೇ ಆದ ಒಂದು ಈ ತರ ಒಂದು 30 ಎಸ್ಸೆ ಪ್ರಿಪೇರ್ ಮಾಡ್ಬಿಡಿ ನೀವು. 30 ಈ ತರ ಒಂದೇ ಟಾಪಿಕ್ ತಿಳ್ಕೊಂಡು ಒಂದೇ ಟಾಪಿಕ್ ಒಂದು 30 ಎಸ್ಸೆ ಪ್ರಿಪೇರ್ ಮಾಡೋಕೆ ಏನ್ ಕಷ್ಟ ಅಲ್ಲ. ನಾನ್ ಮಾಡಿದ್ದೆ ಅದನ್ನೇ. ಪ್ರಿಪೇರ್ ಮಾಡೋದಕ್ಕೆ ಏನ್ ಕಷ್ಟ ಅಲ್ಲ. 30 ಎಸ್ಸೆ ಮಾಡಿದ್ರೆ ಯಾವುದೇ ಟಾಪಿಕ್ ಕೇಳಿದ್ರು ಅವನು, ಯಾವುದೇ ಟಾಪಿಕ್ ಕೇಳಿದ್ರು ಡೆಫಿನೆಟ್ಲಿ ನಮಗೆ ಲೈಕ್ ಇಂಪ್ರೆಸ್ ಆಗೋ ರೀತಿ ಬರಿಬಹುದು ನಾವು. ಈ ತರ ಪ್ರಾಕ್ಟೀಸ್ ಮಾಡಿರ್ಬೇಕು, ಈ ತರ ಪ್ರಿಪೇರ್ ಮಾಡಿರ್ಬೇಕು, ಆವಾಗ ಮಾತ್ರ ಈ ತರ ಮಾಡಿ, ಓಕೆನಾ? ನೆಕ್ಸ್ಟ್ ಮತ್ತೆ ಎಸ್ಸೆದಲ್ಲಿ ನೆಗೆಟಿವ್ ಪಾಯಿಂಟ್ ಬರಿಬಾರ್ದು. ನೆಗೆಟಿವ್ ಆಗಿ ಯಾರನ್ನೂ ಬ್ಲೇಮ್ ಮಾಡಬಾರ್ದು, ಯಾರನ್ನೂ ಪಾಯಿಂಟ್ ಔಟ್ ಮಾಡಿ ಮಾತಾಡಬಾರ್ದು, ಯಾವ್ದೋ ನೆಗೆಟಿವ್ ಥಿಂಗ್ ನ ಹೈಲೈಟ್ ಮಾಡಬಾರ್ದು. Then ಯಾರೋ ಒಬ್ಬ ಪೊಲಿಟಿಷಿಯನ್ ನ ಸ್ಟ್ರೆಸ್ ಮಾಡಿ ಅವರಿಗೆ ಅವ್ರ ಬಗ್ಗೆ ಹೇಳ್ಬಾರ್ದು. ಈ ತರ ಮಾಡ್ಬೇಕು. ನೆಕ್ಸ್ಟ್ ಯಾವ ಟಾಪಿಕ್ ಬರ್ಬೋದು ಸರ್? 5 ಎಸ್ಸೆ ಇರ್ತವೆ ಎಸ್ಸೆದಲ್ಲಿ. 5 ಎಸ್ಸೆ ಅಲ್ಲ, 5ದಲ್ಲಿ 1 ಆರ್ 2 ಟ್ರೆಡಿಷನಲ್ ಇರ್ತವೆ. ಟ್ರೆಡಿಷನಲ್ ಇನ್ the sense ಯಾವ ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಆಗಲಿ, ಪೊಲೀಸಿಂಗ್ ಬಗ್ಗೆ ಆಗಲಿ, ಟೆಕ್ನಾಲಜಿ ಬಗ್ಗೆ ಆಗಲಿ, ಈ ತರ ರಿಲೇಟೆಡ್, ನಮ್ಮ ಭಾರತ ದೇಶ ಸಂಸ್ಕೃತಿ ಬಗ್ಗೆ ಆಗಲಿ, ಈ ತರ ಒಂದು ಟ್ರೆಡಿಷನಲ್ ಟಾಪಿಕ್ಸ್ ಇರ್ತವೆ 1ರಿಂದ 2. ನೆಕ್ಸ್ಟ್ ಇನ್ನೂ 1ರಿಂದ 2 ಕರೆಂಟ್ ಹಾಟ್ ಟಾಪಿಕ್ಸ್ ಬಗ್ಗೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ ನೆರೆ ದೇಶಗಳಲ್ಲಿ, ನೇಪಾಳದಲ್ಲಿ ದಂಗೆ ಗಲಭೆಗಳು ಆಗ್ತಿದೆ ಗವರ್ಮೆಂಟ್ ವಿರುದ್ಧ. ಅದರಿಂದ ನಮ್ಮ ಭಾರತದ ಮೇಲಾಗುವ ಆರ್ಥಿಕ ಪರಿಣಾಮವೇನು, ಸಾಮಾಜಿಕ ಪರಿಣಾಮವೇನು ಅಂತೇಳಿ, ಮತ್ತೆ ಈ ತರ ಬರುತ್ತೆ. ಈಗ ಸಾರಿ, ಶ್ರೀಲಂಕಾ, ಮಯನ್ಮಾರ್, ನೇಪಾಳದಲ್ಲಿ ಆತಲ್ಲ, ಭಾರತದ ನೆರೆಯ ರಾಷ್ಟ್ರಗಳಲ್ಲಿ ಆಗುತ್ತಿರುವ ದಂಗೆಗಳಿಂದ ಭಾರತದಲ್ಲಾಗುವ ಪರಿಣಾಮಗಳೇನು, ಆರ್ಥಿಕತೆ ಮೇಲೆ ಬೀರುವ ಪರಿಣಾಮಗಳೇನು, ಈ ತರ ಕ್ವಶನ್ಸ್ ಆಗ್ಬೋದು. ನೆಕ್ಸ್ಟ್ ದೇಶ ಜಗತ್ತಿನಲ್ಲಿ ಯುದ್ಧಗಳು ಆಗುತ್ತಿರೋದ್ರಿಂದ, ಶೀತಲ ಸಮರಗಳು ಆಗುತ್ತಿರೋದ್ರಿಂದ ಈ ತರ ಭಾರತದ ಮೇಲೆ ಪರಿಣಾಮ ಹೇಗ್ ಬೀರ್ಬೋದು, ಈ ತರ ಇಂಡಿಯಾ ರಿಲೇಟೆಡ್ ಕೇಳ್ತಾನ ಅವನು. ಅದ್ರ ಬಗ್ಗೆನೇ ಕೇಳಲ್ಲ, ಇಂಡಿಯಾ ರಿಲೇಟೆಡ್ ಕೇಳೋದು ಅವನು. ಮತ್ತೆ ಸ್ಪೋರ್ಟ್ಸ್ ನಡೀತಿದ್ರೆ ಸ್ಪೋರ್ಟ್ಸ್ ಬಗ್ಗೆ ಕೇಳ್ತಾನೆ. ಸ್ಪೋರ್ಟ್ಸ್ ಏನಾದ್ರೂ ಹೈಲೈಟ್ ಅಲ್ಲಿ ಇದ್ರೆ ಈ ತರ ಸ್ಪೋರ್ಟ್ಸ್ ಬಗ್ಗೆ, ಮತ್ತೆ ಯಾವ್ದಾದ್ರು AI, ಈಗಂತೂ AI technology full trend ಅಲ್ಲಿ ಇದೆ, AI ಬಗ್ಗೆ ಕೇಳ್ಬೋದು. AI ಶಾಪವೋ ವರವೋ ಅಂತೇಳಿ ಕೇಳ್ಬೋದು. AI ಇಂದ ಭಾರತದ ಆರ್ಥಿಕತೆನ ಹೇಗೆ ಬದಲಾಯಿಸಬಹುದು, ಭಾರತದ ಸಾಮಾಜಿಕ ವ್ಯವಸ್ಥೆನ ಹೇಗೆ ಬದಲಾಯಿಸಬಹುದು ಅನ್ನೋದನ್ನ ನಾವು ಪ್ರಿಪೇರ್ ಮಾಡ್ಕೋಬೇಕು. ಈ ತರ ಕರೆಂಟ್ ಅಲ್ಲಿರೋ ಹಾಟ್ ಟಾಪಿಕ್ಸ್ ಅಲ್ಲಿ ಒಂದ್ 10ರಿಂದ 15 ಎಸ್ಸೆ ಪ್ರಿಪೇರ್ ಮಾಡಿರ್ಬೇಕು. ಟ್ರೆಡಿಷನಲ್ ಅಲ್ಲಿ ಒಂದ್ 10ರಿಂದ 15 ಎಸ್ಸೆ ಪ್ರಿಪೇರ್ ಮಾಡಿರ್ಬೇಕು. ಈ ತರ ಮಾಡಿದ್ರೆ ಯಾವುದೇ ಎಸ್ಸೆ ಕೊಡ್ಲಿ ಅವನು, ಯಾವುದೇ ಎಸ್ಸೆ ಕೊಡ್ಲಿ, ಒಂದ್ 30 ಎಸ್ಸೆ ಪ್ರಿಪೇರ್ ಮಾಡಿರ್ಬೇಕು. ಪ್ರಿಪೇರ್ ಇನ್ the sense 5-6 page ಬರ್ಕೊಂಡ್ಬಿಡೋದಲ್ಲ, ಒಂದೇ ಪೇಜ್ ಅಲ್ಲಿ ಬರ್ದಿರ್ಬೇಕು. ಅದನ್ನೆಲ್ಲ ರಿವಿಷನ್ ಮಾಡ್ಬೇಕಲ್ಲ ನಾವು.
ಎಕ್ಸಾಮ್ ಟೈಮ್ ಅಲ್ಲಿ ಕ್ವಿಕ್ ರಿವಿಷನ್ ಮಾಡ್ಬೇಕಲ್ಲ, ಸೊ ಒಂದೇ ಪೇಜ್ ಅಲ್ಲಿ ಒಂದ್ 30 ಎಸ್ಸೆ, ಒಂದೊಂದೇ ಪೇಜ್ ಅಲ್ಲಿ ಒಂದ್ 30 ಎಸ್ಸೆ ಬರ್ದಿದ್ರೆ ಕ್ವಿಕ್ ರಿವಿಷನ್ ಹೆಲ್ಪ್ ಆಗುತ್ತೆ. ಮತ್ತೆ ಯಾವುದೇ ಟಾಪಿಕ್ ಹೇಳಿ, ಒಂದು ಟಾಪಿಕ್ ಹೇಳಿದ್ರು ಬರುತ್ತೆ, ಎರಡ್ ಟಾಪಿಕ್ ಹೇಳಿದ್ರು ಬರುತ್ತೆ, ಮೂರ್ ಮೂರ್ ಟಾಪಿಕ್ ಕಂಬೈನ್ ಮಾಡಿ ಕೇಳಿದ್ರು ಗೊತ್ತಾಗತ್ತೆ. ಯಾಕಂದ್ರೆ ಇಲ್ಲಿ 30 ಎಸ್ಸೆನ ಪ್ರಿಪೇರ್ ಮಾಡಿರ್ತೀವಿ ನಾವು. ಓಕೆ, ಇವಾಗ ವುಮೆನ್ ಎಂಪವರ್ಮೆಂಟ್ ಬಂದಲ್ಲ, ಇವಾಗ ಹಂಗೆ ವುಮೆನ್ ಎಂಪವರ್ಮೆಂಟ್ ಬರೋದು ಕಷ್ಟ ಸಾಧ್ಯ ನನ್ನ ಪ್ರಕಾರ. ಇವಾಗ ಏನ್ ಕೇಳ್ಬೋದು ಅಂದ್ರೆ, ವುಮೆನ್ ಎಂಪವರ್ಮೆಂಟ್ ಅಲ್ಲಿ ಟೆಕ್ನಾಲಜಿ ಪಾತ್ರವೇನಾಗ್ಬಹುದು, ಅದರಿಂದ ಆಗುವ ಅನುಕೂಲತೆಗಳು ಏನು, ಅನಾನುಕೂಲತೆಗಳು ಏನು, ಈ ತರ ಕ್ವಶನ್ ಕೇಳ್ಬೋದು. ಸೊ ನೀವು ಈ ತರ ಪ್ರಾಕ್ಟೀಸ್ ಮಾಡಿ ಎಸ್ಸೆನ. ಎಸ್, ಈ ತರ ಮಾಡಿದ್ರೆ ನಿಮ್ಗೆ ಎಸ್ಸೆ ತುಂಬಾ ಗ್ರಿಪ್ ಸಿಗುತ್ತೆ. ಮತ್ತೆ ಇಂಗ್ಲಿಷ್ ಅಲ್ಲಿ ಬರೋರು ಇಂಗ್ಲಿಷ್ ಅಲ್ಲೇ ಬರೆಯಕ್ ಟ್ರೈ ಮಾಡಿ. ಮತ್ತೆ ಇಂಗ್ಲಿಷ್ ಅಲ್ಲಿ ಚೆನ್ನಾಗ್ ಆಗಲ್ವೇನೋ, ಇದು ಆಗತ್ತೇನೋ ಅಂತ ಅನ್ಕೊಳ್ಳೋದು ಬೇಡ. ತುಂಬಾ ಜನ ಕ್ವೆಶ್ಚನ್ ಕೇಳ್ತಿದ್ರು, ಇಂಗ್ಲಿಷ್ ಅಲ್ಲಿ ಬರಿಬೇಕಾ ಕನ್ನಡದಲ್ಲಿ ಬರಿಬೇಕಾ. ನಿಮ್ಮ ಯಾವ ಲ್ಯಾಂಗ್ವೇಜ್ ಅಲ್ಲಿ ನಿಮ್ದು ಸ್ಟ್ರಾಂಗ್ ಹೋಲ್ಡ್ ಇರುತ್ತೆ ನೋಡಿ. ಓಕೆ, ಪದ ವಿಶ್ಲೇಷಣೆ ನಾನು ಇಂಗ್ಲಿಷ್ ಅಲ್ಲಿ ಮಾಡ್ಬೋದಪ್ಪ, ಇಂಗ್ಲಿಷ್ ಅಲ್ಲಿ ಮಾಡಿ. ಕನ್ನಡದಲ್ಲಿ ಚೆನ್ನಾಗಾಗುತ್ತೆ, ಕನ್ನಡದಲ್ಲಿ ಮಾಡಿ. ಮತ್ತೆ ವರ್ಡ್ ಮಿಸ್ಟೇಕ್ಸ್ ನ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡಿ. ಅದು ತಲೆನೋವಾಗಿರೋ ಮನುಷ್ಯಂಗೆ ಮತ್ತೆ ತಲೆನೋವು ಮಾಡೋದಂಗೆ ಅದು ವರ್ಡ್ಸ್ ಮಿಸ್ಟೇಕ್ ಆಗಲಿ, ಯಾವ್ದಾದ್ರು ಸ್ಟ್ರೆಸ್ ಮಾಡಿ ಬರೋದಾಗ್ಲಿ, ನೆಗೆಟಿವ್ ಬರೋದಾಗ್ಲಿ, ಅಕ್ಷರ ಸ್ವಲ್ಪ ನೀಟಾಗಿರೋಕ್ ಟ್ರೈ ಮಾಡಿ. ಬಟ್ ಅಕ್ಷರದೇನ್ ಮ್ಯಾಟ್ರ್ ಆಗಲ್ಲ, ದುಂಡ್ ಇದ್ರೆ ಇದ್ರು ನಡೀತದೆ, ದುಂಡ್ ಇದ್ರು ನಡೀತದೆ, ಬಟ್ ಅವನಿಗೆ ಅರ್ಥ ಆಗೋ ರೀತಿ ಇದ್ರೆ ಸಾಕು. ಆಯ್ತಲ್ಲ, ಎಸ್ಸೆ ಬಗ್ಗೆ ಇಷ್ಟು. ಇನ್ನೇನಾದ್ರೂ ಇದ್ರೆ ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣಂತೆ. ನಮಸ್ಕಾರ, thank you.